ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ವಿಶೇಷ ವಿಶ್ಲೇಷಣೆಗೆ ಸ್ವಾಗತ. ನಾವು ಸಾಮಾನ್ಯವಾಗಿ ಬುದ್ಧನ ಕಥೆ, ಅವನ ಬೋಧನೆಗಳು ಅಂದ್ರೆ ಒಂದು ನಿರ್ದಿಷ್ಟ ಚಿತ್ರಣ ನಮ್ಮ ಮನಸ್ಸಲ್ಲಿರುತ್ತೆ ಅಲ್ವಾ?
ಹೌದು, ಸಾಮಾನ್ಯವಾಗಿ ನಾವು ಕೇಳಿರ್ತೀವಿ.
ಆದ್ರೆ ಇವತ್ತು ನಾವು ಚರ್ಚಿಸಲಿರುವ ಮೂಲ ಗ್ರಂಥ ವಿಜಯೇಂದ್ರ ರಾಮನಾಥ ಭಟ್ಟರ ಸೋಳ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಆ ಚಿತ್ರಣಕ್ಕೆ ಒಂದು ಆ, ಸಂಪೂರ್ಣ ವಿಭಿನ್ನ ಆಯಾಮ ಕೊಡುತ್ತೆ.
ಖಂಡಿತವಾಗಿಯೂ.
ಈ ಗ್ರಂಥ ಬುದ್ಧಾವತಾರದ ಬಗ್ಗೆ ಏನು ಹೇಳುತ್ತೆ, ಅದರ ಬೋಧನೆಗಳನ್ನ ಹೇಗೆ ವಿಶ್ಲೇಷಿಸುತ್ತೆ, ಮತ್ತೆ ಇದು ಕೇಳಿ ಆಶ್ಚರ್ಯ ಆಗ್ಬೋದು, ಅದನ್ನ ಗಾಯತ್ರಿ ಮಂತ್ರದ ಜೊತೆ ಹೇಗೆ ಜೋಡಿಸುತ್ತೆ ಅನ್ನೋದನ್ನ ಇವತ್ತು ನೋಡೋಣ. ಮುಖ್ಯವಾಗಿ ಅಧ್ಯಾಯ ಹತ್ತು, ಬುದ್ಧಾವತಾರದ ಚಿಂತನೆ ಮೇಲೆ ನಮ್ಮ ಗಮನ.
ಹೌದು, ಈ ಗ್ರಂಥದ ಒಂದು ವಿಶೇಷತೆ ಏನು ಅಂದ್ರೆ ಇದು ಕೇವಲ ಆಚರಣೆಗಳನ್ನ ಲಿಸ್ಟ್ ಮಾಡೋದಲ್ಲ, ಪದೇ ಪದೇ ಇದು ಅನುಸಂಧಾನದ ಬಗ್ಗೆ ಹೇಳುತ್ತೆ.
ಅನುಸಂಧಾನ.
ಹಾ, ಅಂದ್ರೆ ನಾವು ಜಪಿಸೋ ಮಂತ್ರಗಳು, ಮಾಡೋ ಆಚರಣೆಗಳಿದೆಯಲ್ಲ, ಅದರ ಹಿಂದಿನ ಆಳವಾದ ಅರ್ಥ, ತತ್ವ, ಅದನ್ನ ಚಿಂತನೆ ಮಾಡೋದು, ಮನಸ್ಸಲ್ಲಿ ಅದನ್ನ ಅರಿಯೋದು, ಸುಮ್ಮನೆ ಮೆಕ್ಯಾನಿಕಲ್ ಆಗಿ ಹೇಳೋದಕ್ಕಿಂತ ಅದರ ಅರ್ಥವನ್ನ, ಆ ಭಾವನೆಯನ್ನ ತಿಳಿದು ಮಾಡೋದು ಮುಖ್ಯ ಅಂತ ಈ ಗ್ರಂಥ ಹೇಳುತ್ತೆ.
ಓ, ಅನುಸಂಧಾನ ಅಂದ್ರೆ ಆಳವಾದ ಅರ್ಥಪೂರ್ಣ ಚಿಂತನೆ. ಸರಿ, ಅರ್ಥ ಆಯಿತು. ಹಾಗಾದ್ರೆ ಇದೇ ದೃಷ್ಟಿಯಿಂದ ಈ ಗ್ರಂಥ ಬುದ್ಧಾವತಾರದ ಕಥೆಯನ್ನ ಹೇಗೆ ಹೇಳುತ್ತೆ? ನಾವು ಕೇಳೋ ಕಥೆಗಿಂತ ಬೇರೆನಾ?
ಹೌದು ಹೌದು, ಖಂಡಿತವಾಗಿಯೂ ಇದು ನಾವು ಸಾಮಾನ್ಯವಾಗಿ ಕೇಳೋದಕ್ಕಿಂತ ಭಿನ್ನವಾಗಿದೆ. ಕಥೆಯ ಹಿನ್ನೆಲೆ ಏನು ಅಂದ್ರೆ, ಹಿಂದೆ ರುದ್ರದೇವರ ವರದಿಂದ ಬಲಿಷ್ಠರಾಗಿ ಆಮೇಲೆ ವಿಷ್ಣುವಿಂದ ನಾಶವಾಗಿದ್ದ ತ್ರಿಪುರಾಸುರರಿದ್ರಲ್ಲ, ಅವರು ಕಲಿಯುಗದ ಆರಂಭದಲ್ಲಿ ಮತ್ತೆ ಭೂಮಿ ಮೇಲೆ ಹುಟ್ಟಿದ್ರು.
ಹ್ಮ್ ತ್ರಿಪುರಾಸುರರು.
ಆದರೆ ಈ ಸಾರಿ ಅವರ ಅಸುರಿ ಸ್ವಭಾವದ ಜೊತೆಗೇನೆ ವೇದಗಳನ್ನು ಓದಿ, ವೈದಿಕ ಕರ್ಮಗಳನ್ನು ಮಾಡಿ, ಆ ತತ್ವಜ್ಞಾನದಿಂದ ಸದ್ಗತಿ ಅಂದ್ರೆ ಮೋಕ್ಷ ಪಡೆಯೋಕ್ ಶುರು ಮಾಡಿದ್ರು.
ಏನು? ಅಸುರರು ಮೋಕ್ಷ ಪಡೆಯೋಕ್ ಶುರು ಮಾಡಿದ್ರ? ಇದೇನಿದು ವಿಚಿತ್ರ! ಇದರಿಂದ ದೇವತೆಗಳಿಗೇನಾದ್ರೂ ಸಮಸ್ಯೆ ಆಯ್ತಾ?
ಖಂಡಿತ ಸಮಸ್ಯೆ ಆಯಿತು. ಅವರಿಗೆ ಚಿಂತೆ ಶುರುವಾಯಿತು. ಯಾಕಂದ್ರೆ ಅವರ ಕರ್ಮದ ಪ್ರಕಾರ ಅಸುರರು ಅಂಧತಮಸ್ಸು ಅನ್ನೋ ನರಕಕ್ಕೆ ಹೋಗ್ಬಿಟ್ಟು, ಅದು ದೈವ ಸಂಕಲ್ಪ.
ಹೌದು.
ಈಗ ಅವರು ಜ್ಞಾನ ಮಾರ್ಗದಿಂದ ಮುಕ್ತಿ ಪಡೆದ್ರೆ ಆ ವ್ಯವಸ್ಥೆನೇ ಹಾಳಾಗುತ್ತೆ ಅಂತ ದೇವತೆಗಳು ಭಯಪಟ್ಟು ವಿಷ್ಣುವಿನ ಮೊರೆ ಹೋದರು. ಈ ಅಸುರರನ್ನ ದಾರಿ ತಪ್ಸಿ ಅಂತ ಕೇಳ್ಕೊಂಡ್ರು.
ಓ, ಹಾಗಾಗಿ ವಿಷ್ಣು ಆಗ ಬುದ್ಧನಾಗಿ ಬಂದ್ನಾ?
ಹೌದು, ಬಂದ. ಆದ್ರೆ ಬಂದ ರೀತಿ ಇದೆಯಲ್ಲ, ಅದು ತುಂಬಾನೇ ನಾಟಕೀಯವಾಗಿತ್ತು ಅಂತ ಈ ಗ್ರಂಥ ಹೇಳುತ್ತೆ. ವಿಷ್ಣು ಕ್ಷೀರಸಾಗರದ ದಡದಲ್ಲಿ ಪ್ರತ್ಯಕ್ಷನಾದ.
ಸರಿ.
ಅದೇ ಸಮಯಕ್ಕೆ ಅಸುರರ ನಾಯಕ ಶುದ್ಧೋಧನನಿಗೆ ಒಂದು ಗಂಡು ಮಗು ಹುಟ್ಟಿತ್ತು. ವಿಷ್ಣು ಏನ್ ಮಾಡ್ದ ಅಂದ್ರೆ, ಮಾಯೆಯಿಂದ ಆ ನಿಜವಾದ ಮಗುನ ಎಲ್ಲೋ ಬೇರೆ ಕಡೆ ಸರಿಸಿ ಆ ಜಾಗದಲ್ಲಿ ತಾನೇ ಒಂದು ಅತ್ಯಂತ ತೇಜಸ್ವಿ ಶುದ್ಧವಾದ ಶಿಶು ರೂಪದಲ್ಲಿ ಕಾಣಿಸ್ಕೊಂಡ.
ಒಂದ್ ನಿಮಿಷ, ವಿಷ್ಣು ತಾನೇ ಮಗುವಿನ ರೂಪದಲ್ಲಿ ಬಂದ್ಬಿಟ್ನಾ? ಅಂದ್ರೆ ಶುದ್ಧೋಧನನ ಮಗನಾಗಿ? ಅವರಿಗೆ, ಆ ಅಸುರರಿಗೆ ಅನುಮಾನ ಬರ್ಲಿಲ್ವಾ?
ಆರಂಭದಲ್ಲಿ ಅವರೆಲ್ಲ ತಮ್ಮದೇ ಮಗು, ನಮ್ಮ ಕುಲದವನು ಅಂತಾನೆ ಅಂದ್ಕೊಂಡ್ರು. ಆದ್ರೆ ಆ ಶಿಶುರೂಪಿ ವಿಷ್ಣುವಿದಾನಲ್ಲ, ಅವನು ಅಸುರರು ಮಾಡ್ತಿದ್ದ ಯಜ್ಞ ಯಾಗಗಳನ್ನ ನೋಡಿ ಒಂಥರ ಜ್ಞಾನಿತರ ನಗೋಕೆ ಶುರು ಮಾಡ್ದ.
ಹೌದಾ? ಆಗ್ತಾನೆ ಹುಟ್ಟಿದ ಕೂಸು ನಕ್ಕರೆ ಆಶ್ಚರ್ಯ ಆಗೇ ಆಗತ್ತೆ.
ಅದೇ, ಅಸುರರಿಗೆಲ್ಲ ಆಶ್ಚರ್ಯ ಆಯ್ತು. ಯಾಕೆ ನಗ್ತಿದ್ಯಾ ಅಂತ ಕೇಳಿದ್ರು. ಅದಕ್ಕೆ ಆ ಶಿಶು ಹೇಳಿತು, ನಾನು ಯಾವಾಗ್ಲೂ ಬುದ್ಧ, ಅಂದ್ರೆ ಜ್ಞಾನ ಇರೋನು, ನೀವು ಮಾಡ್ತಿರೋ ಇದೆಲ್ಲ ವ್ಯರ್ಥ ಅಂತ ಹೇಳಿ ಬುದ್ಧ ದರ್ಶನ ಉಪದೇಶ ಮಾಡೋಕ್ ಶುರು ಮಾಡ್ತು.
ಏನು, ಮಗು ಮಾತಾಡ್ತಾ? ಇದನ್ನ ಅಸುರರು ನಂಬಿದ್ರಾ? ಅವರಿಗೆ ಅನುಮಾನ ಬಂದಿರ್ಬೇಕಲ್ಲ?
ಅನುಮಾನ ಬಂತು, ಖಂಡಿತ ಬಂತು. ನೀನಿವತ್ತು ಹುಟ್ಟಿದ ಕೂಸು, ನಿನಗಿದೆಲ್ಲ ಹೇಗ್ ಗೊತ್ತು ಅಂತ ಪ್ರಶ್ನೆ ಮಾಡಿದ್ರು. ಆಗ ವಿಷ್ಣು ಅವರನ್ನ ಪೂರ್ತಿ ನಂಬಿಸೋಕೆ ಒಂದು ಮೋಹನ ತಂತ್ರ ಬಳಸ್ದ, ಒಂದು ಪವಾಡವನ್ನೇ ಮಾಡ್ದ ಅಂತ ಅಂದ್ಕೊಳ್ಳಿ.
ಪವಾಡ? ಏನ್ ಮಾಡ್ದ?
ಈ ಗ್ರಂಥ ಹೇಳೋ ಹಾಗೆ ವಿಷ್ಣು ದೇವತೆಗಳನ್ನ ಪ್ರೇರೇಪಿಸಿ ಅವರಿಂದ ಅಸ್ತ್ರಗಳನ್ನ ತನ್ನ ಮೇಲೆ ಪ್ರಯೋಗ ಮಾಡಿಸ್ದ. ದೇವತೆಗಳು ಬ್ರಹ್ಮಾಸ್ತ್ರ, ನಾರಾಯಣಾಸ್ತ್ರ ಎಲ್ಲವನ್ನೂ ಆ ಮಗುವಿನ ಮೇಲೆ ಎಸೆದರು.
ಅಯ್ಯೋ, ಏನಾಯ್ತಾಗ?
ಆ ಶಿಶುರೂಪಿ ಬುದ್ಧ ಇದಾನಲ್ಲ, ಆ ಎಲ್ಲ ಭಯಂಕರ ಅಸ್ತ್ರಗಳನ್ನ ಹಾಗೆ ನುಂಗಿಬಿಟ್ಟ.
ಹೌದಾ? ಎಲ್ಲ ಅಸ್ತ್ರಗಳನ್ನು?
ಹೌದು. ಅಷ್ಟೇ ಅಲ್ಲ, ತನ್ನ ಸುದರ್ಶನ ಚಕ್ರವನ್ನ ಆಕಾಶದಿಂದ ತರಿಸಿ ಅದನ್ನೇ ಆಸನ ಮಾಡಿಕೊಂಡು ಅದರ ಮೇಲೆ ಯೋಗಿಯ ಹಾಗೆ ಕೂತ್ಬಿಟ್ಟ.
ಅಬ್ಬಾ, ಇದು ನಿಜಕ್ಕೂ ಇದನ್ನ ನೋಡ್ಮೇಲೆ ಅಸುರರು ನಂಬಲೇಬೇಕಾಯ್ತು ಅಲ್ವಾ?
ಹೌದು, ಕಣ್ಣಾರೆ ಕಂಡ ಮೇಲೆ ಅವರಿಗೆ ಬೇರೆ ದಾರಿನೇ ಇರಲಿಲ್ಲ. ಈತ ಸಾಮಾನ್ಯ ಮಗುವಲ್ಲ, ಮಹಾಜ್ಞಾನಿ, ಅವತಾರ ಪುರುಷ ಅಂತ ಪೂರ್ತಿ ನಂಬಿಬಿಟ್ರು. ಅವನಲ್ಲಿ ಶ್ರದ್ಧೆ ಇಟ್ರು.
ಇದು ಇದು ನಿಜಕ್ಕೂ ನಾವು ಕೇಳಿರೋ ಕತೆಗಿಂತ ತುಂಬಾನೇ ಬೇರೆ ಇದೆ. ಸರಿ, ಆಮೇಲೇನಾಯ್ತು? ಅಸುರರು ಅವನ ಬೋಧನೆಗಳನ್ನ ಕೇಳಿದ್ರಾ?
ಹೌದು, ಸಂಪೂರ್ಣವಾಗಿ ಕೇಳಿ ಅದನ್ನೇ ನಂಬುದ್ರು. ಈ ಗ್ರಂಥದ ಪ್ರಕಾರ ಬುದ್ಧ ಅವರಿಗೆ ಏನ್ ಹೇಳ್ದ, ಉದಾಹರಣೆಗೆ ಸರ್ವಂ ಕ್ಷಣಿಕಂ ಕ್ಷಣಿಕಂ ಸರ್ವಂ ಶೂನ್ಯಂ ಶೂನ್ಯಂ, ವೇದಗಳು ಸರಿಯಿಲ್ಲ, ಯಜ್ಞದಲ್ಲಿ ಹಿಂಸೆ ಇದೆ, ಈ ತರಹದ ಮಾತುಗಳನ್ನು ಹೇಳ್ದ.
ಹ್ಮ್
ಅಸುರರು ಅದರ ಹೊರಗಿನ ಅರ್ಥ, ಅಂದ್ರೆ ಬಾಹ್ಯ ಅರ್ಥವನ್ನಷ್ಟೇ ತಗೊಂಡ್ರು.
ಸರಿ.
ತತ್ವಜ್ಞಾನ ಇಲ್ಲದೆ ಕೊನೆಗೆ ಅವರಿಗಾಗಿ ಏನಿತ್ತೋ ಆ ಅಂಧ ತಮಸ್ಸಿಗೆನೆ ಹೋದರು.
ಅಂದ್ರೆ ವಿಷ್ಣುವಿನ ಉದ್ದೇಶ ಈಡೇರಿತು, ಅಸುರರನ್ನ ದಾರಿ ತಪ್ಪಿಸೋ ಕೆಲ್ಸ ಆಯ್ತು. ಆದ್ರೆ ನೀವು ಹೇಳ್ದ್ರಿ ಈ ಬೋಧನೆಗಳಿಗೆ ಇನ್ನೊಂದು ಅರ್ಥನೂ ಇತ್ತು ಅಂತ.
ಹೌದು, ಅದೇ ಈ ಗ್ರಂಥದ ಅತ್ಯಂತ ಮುಖ್ಯವಾದ ಆಳವಾದ ವಿಚಾರ. ಬುದ್ಧ ಅಸುರರಿಗೆ ಹೇಳಿದ ಅದೇ ಮಾತುಗಳು, ಅದೇ ಸೂತ್ರಗಳಿದೆಯಲ್ಲ, ಅದಕ್ಕೆ ಒಂದು ಆಂತರಿಕ ಗೂಢವಾದ ಅರ್ಥನೂ ಇತ್ತು.
ಆಂತರಿಕ ಅರ್ಥ?
ಹೌದು, ಅದನ್ನ ಪ್ರವಾದಾಂತ ಅಂತ ಕರೀತಾರೆ. ಆ ನಿಜವಾದ ಅರ್ಥವನ್ನ ಬುದ್ಧ ದೇವತೆಗಳಿಗೆ, ಸಜ್ಜನರಿಗೆ ತಿಳಿಸ್ದ.
ಹೀಗಾಗಿ ಒಂದೇ ಮಾತು ಎರಡು ರೀತಿ ಕೆಲಸ ಮಾಡ್ತು. ಒಂದು ಅಸುರರನ್ನ ಮೋಹಗೊಳಿಸೋಕೆ, ಇನ್ನೊಂದು ದೇವತೆಗಳಿಗೆ ನಿಜವಾದ ತತ್ವ, ಭಗವಂತನ ಮಹಿಮೆ ತಿಳಿಸೋಕೆ.
ಓ, ಅಂದ್ರೆ ಡಬಲ್ ಮೀನಿಂಗ್ ಇದ್ದ ಹಾಗೆ.
ಬಹುಶಃ ಎರಡೂ ಬೇರೆ ಬೇರೆ ಬುದ್ಧಾವತಾರಗಳೇ ಆಗಿರಬಹುದು ಅಂತಾನೂ ಸೂಚಿಸುತ್ತೆ. ಒಂದು ಮೋಹಕ್ಕಾಗಿ, ಇನ್ನೊಂದು ನಿಜವಾದ ಧರ್ಮಬೋಧನೆಗಾಗಿ. ಆದರೆ ಸದ್ಯಕ್ಕೆ ನಾವು ಈ ಮೋಹನಾರ್ಥ ಅವತಾರದ ಬಗ್ಗೆ ಮಾತಾಡ್ತಿದ್ದೀವಿ.
ಪ್ರವಾದಾಂತ ಆಂತರಿಕ ಅರ್ಥ. ಇದು ಇದು ನಿಜಕ್ಕೂ ವಿಷಯವನ್ನ ಮತ್ತಷ್ಟು ಆಸಕ್ತಿಕರ ಮಾಡುತ್ತೆ. ಹಾಗಾದ್ರೆ ಬುದ್ಧನ ಆ ಮಾತುಗಳು, ಎಲ್ಲವೂ ಕ್ಷಣಿಕ, ಎಲ್ಲವೂ ಶೂನ್ಯ, ಇದರ ಆಂತರಿಕ ಅರ್ಥಗಳೇನು? ಈ ಗ್ರಂಥ ಹೇಗೆ ವಿವರಿಸುತ್ತೆ ಅದನ್ನ?
ಖಂಡಿತ. ಈ ಗ್ರಂಥ ಕೆಲವು ಮುಖ್ಯವಾದ ಬೋಧನೆಗಳ ಈ ದ್ವಂದ್ವಾರ್ಥವನ್ನ ವಿವರವಾಗಿ ಹೇಳುತ್ತೆ. ಒಂದೆರಡು ಉದಾಹರಣೆ ನೋಡೋಣ.
ಹೇಳಿ.
ಮೊದಲನೇದು ಸರ್ವಂ ಕ್ಷಣಿಕಂ ಕ್ಷಣಿಕಂ, ಅಂದ್ರೆ ಎಲ್ಲವೂ ಕ್ಷಣಿಕ.
ಹ್ಮ್
ಇದರ ಬಾಹ್ಯಾರ್ಥ ಅಂದ್ರೆ ಅಸುರರಿಗೆ, ಬೌದ್ಧರಿಗೆ ಹೇಳಿದ್ದು. ಈ ಜಗತ್ತು ಅಂದ್ರೆ ಅದು ಸದಾ ಬದಲಾಗ್ತಾನೇ ಇರುತ್ತೆ. ಒಂದು ಕ್ಷಣದ ಸಣ್ಣ ಭಾಗದಲ್ಲೂ ಅದು ಸ್ಥಿರವಾಗಿರಲ್ಲ. ನಿರಂತರ ಬದಲಾವಣೆ, ಶಾಶ್ವತ ಅಲ್ಲ.
ಸರಿ, ಇದು ನಾವು ಸಾಮಾನ್ಯವಾಗಿ ಕೇಳಿರೋ ವ್ಯಾಖ್ಯಾನ.
ಆದರೆ ಇದರ ಆಂತರಿಕ ಅರ್ಥ ಪ್ರವಾದ ಅಂತ ದೇವತೆಗಳಿಗೆ ಹೇಳಿದ್ದು. ಭಗವಂತನಾದ ಶ್ರೀಹರಿ ಒಬ್ಬನೇ ಶಾಶ್ವತ. ಅವನನ್ನ ಬಿಟ್ಟು ಬ್ರಹ್ಮಾಂಡ, ದೇವತೆಗಳು, ಮನುಷ್ಯರು, ವಸ್ತುಗಳು ಎಲ್ಲವೂ ಹುಟ್ಟು ಸಾವಿಗಳಿಗೆ ಒಳಪಟ್ಟಿವೆ.
ಹೌದು.
ಅವು ಶಾಶ್ವತ ಅಲ್ಲ, ಅಲ್ಪಕಾಲ ಮಾತ್ರ ಇರೋದ್ರಿಂದ ಕ್ಷಣಿಕ. ಇಲ್ಲಿ ಕ್ಷಣಿಕ ಅಂದ್ರೆ ಕೇವಲ ಟೈಮಲ್ಲಿ ಬದಲಾಗೋದು ಅಂತಲ್ಲ, ಮುಖ್ಯವಾಗಿ ಅಶಾಶ್ವತ, ಭಗವಂತನ ಹಾಗೆ ನಿತ್ಯ ಅಲ್ಲದ್ದು ಅನ್ನೋ ಅರ್ಥ.
ಓ, ಅಂದ್ರೆ ಹೊರಗೆ ಫ್ಲೀಟಿಂಗ್, ಒಳಗೆ not eternal like god. ಇದು ಪ್ರವಾದ ಅಂತ. ಸರಿ, ಇದು ಸ್ಪಷ್ಟವಾಯಿತು. ಇನ್ನೊಂದು ಆ, ಸರ್ವಂ ಶೂನ್ಯಂ, ಅದರ ಕಥೆಯೇನು?
ಹೌದು. ಎರಡನೇದು ಸರ್ವಂ ಶೂನ್ಯಂ ಶೂನ್ಯಂ, ಎಲ್ಲವೂ ಶೂನ್ಯ.
ಹ್ಮ್
ಬೌದ್ಧರ ಗ್ರಹಿಕೆ, ಅಸುರರಿಗೆ ಹೇಳಿದ್ದು. ಹೊರಗೆ ವಸ್ತುನಿಷ್ಠ ಸತ್ಯ ಅಂತ ಏನೂ ಇಲ್ಲ, ಎಲ್ಲ ನಮ್ಮ ಮನಸ್ಸಿನ ಕಲ್ಪನೆ. ಹಾಗಾಗಿ ಎಲ್ಲ ಶೂನ್ಯ, ನಥಿಂಗ್ನೆಸ್.
ಸರಿ.
ಆದರೆ ಇದರ ಆಂತರಿಕ ಅರ್ಥ ಪ್ರವಾದ ಅಂತ ತುಂಬಾನೇ ಬೇರೆ. ಶೂನ್ಯ ಪದಕ್ಕೆ ಈ ಗ್ರಂಥ ವಿಶೇಷ ಅರ್ಥ ಕೊಡುತ್ತೆ. ಶೂ ಅಂದ್ರೆ ದುಃಖ ಇಲ್ಲದ, ಆನಂದ ಸ್ವರೂಪಿ, ಎಲ್ಲರಿಗಿಂತ ಶ್ರೇಷ್ಠನಾದ ಭಗವಂತ, ಅವನು ಪೂರ್ಣ.
ಭಗವಂತನೇ ಶೂ.
ಹೌದು, ಆ ಅರ್ಥದಲ್ಲಿ. ಅವನಿಗೆ ಹೋಲಿಸಿದ್ರೆ ಅವನಿಂದ ಸೃಷ್ಟಿಯಾದ, ಅವನ ಆಶ್ರಯದಲ್ಲಿರುವ, ಅವನಿಂದಲೇ ನಾಶವಾಗುವ ಈ ಜಗತ್ತು ಇದೆಯಲ್ಲ, ಅದು ಶೂನ್ಯ, ಅಂದ್ರೆ ಅತ್ಯಲ್ಪ, ನಗಣ್ಯ, ಅವನ ಮುಂದೆ ಏನೂ ಅಲ್ಲದ್ದು.
ಓ.
ಅಂದ್ರೆ ಶೂನ್ಯ ಅಂದ್ರೆ ಇಲ್ಲದಿರೋದು ಅಂತಲ್ಲ, ಬದಲಿಗೆ ಭಗವಂತನ ಮುಂದೆ ಅತ್ಯಲ್ಪ, ತುಚ್ಛ ಅನ್ನೋ ಅರ್ಥದಲ್ಲಿ.
ನಿಖರವಾಗಿ. ಭಗವಂತನಿಗೆ ಅಧೀನವಾದದ್ದು, ಅವನಷ್ಟು ಪೂರ್ಣವಲ್ಲದ್ದು ಅನ್ನೋ ಅರ್ಥ. ಅಭಾವ ಅಂತಲ್ಲ.
ಇದು ಇದು ನಿಜಕ್ಕೂ ಹೊಸ ದೃಷ್ಟಿಕೋನವೇ ಸರಿ. ಇನ್ನೊಂದು ಉದಾಹರಣೆ ಕೊಡ್ಬೋದಾ? ಸರ್ವಂ ಅಸತ್ ಅಂತಾನೂ ಇದೆಯಲ್ಲ?
ಹೌದು, ಅದು ಕೂಡ ಮುಖ್ಯವಾದದ್ದು. ಸರ್ವಂ ಅಸತ್, ಎಲ್ಲವೂ ಅಸತ್.
ಹ್ಮ್.
ಬೌದ್ಧರ ಗ್ರಹಿಕೆ, ಅಸುರರಿಗೆ ಹೊರಗಿನ ಜಗತ್ತು ನಿಜವಾದ ಸತ್ಯ ಅಲ್ಲ, ಅದು ಮಿಥ್ಯೆ, ಇಲ್ಲದ್ದು, ಹಾಗಾಗಿ ಅಸತ್.
ಸರಿ.
ಆದ್ರೆ ಮೂಲ ಗ್ರಂಥದ ಆಂತರಿಕ ಅರ್ಥ ಪ್ರವಾದ ಅಂತ. ಇಲ್ಲಿ ಅಸತ್ ಅನ್ನೋದನ್ನ ಅ ಪ್ಲಸ್ ಸತ್ ಅಂತ ಒಡೆದು ಅರ್ಥ ಮಾಡ್ತಾರೆ. ಅ ಅಕ್ಷರ ಅಂದ್ರೆ ವಿಷ್ಣು, ಅವನು ದೋಷ ಇಲ್ಲದವನು, ಗುಣಪೂರ್ಣನು.
ಅಕಾರ ವಾಚ್ಯೋ ವಿಷ್ಣುಹು ಅಂತಾರಲ್ಲ ಹಾಗೆ.
ಹೌದು, ಅದೇ. ಸತ್ ಅಂದ್ರೆ ನಾಶ. ಇಡೀ ಜಗತ್ತು ಆ ಅಕಾರ ವಾಚ್ಯನಾದ ಭಗವಂತನಿಂದಲೇ ನಾಶ ಹೊಂದುವ ಸ್ವಭಾವದ್ದು. ಹಾಗಾಗಿ ಜಗತ್ತು ಅಸತ್.
ಅಂದ್ರೆ ಭಗವಂತನಿಂದ ನಾಶ ಹೊಂದುವಂಥದ್ದು ಅನ್ನೋ ಅರ್ಥನ, ಇಲ್ಲದ್ದು ಅಂತಲ್ಲ.
ಹೌದು, ಅದೇ ಅರ್ಥ. ಭಗವಂತನಿಂದ ಲಯ ಹೊಂದುವ ಸ್ವಭಾವದ್ದು.
ವಾವ್! ಇದು ಶಬ್ದಗಳ ಆಳಕ್ಕೆ ಇಳಿದು ಮಾಡುವ ವಿಶ್ಲೇಷಣೆ. ಆದ್ರೆ ಒಂದು ವಿಷಯ ನಾವು ಸ್ಪಷ್ಟ ಮಾಡ್ಕೊಳ್ಳೇಬೇಕು ಅಲ್ವಾ? ಈ ವ್ಯಾಖ್ಯಾನಗಳು, ಅಂದ್ರೆ ಬುದ್ಧನ ಮಾತುಗಳ ಈ ಆಂತರಿಕ ಅರ್ಥಗಳು, ಇವು ನೀವು ಹೇಳಿದ ಈ ನಿರ್ದಿಷ್ಟ ಗ್ರಂಥ, ಅಂದ್ರೆ ವಿಜಯೇಂದ್ರ ಭಟ್ರ ಗ್ರಂಥ ಮತ್ತು ಬಹುಶಃ ಅವರು ಅನುಸರಿಸೋ ಮಧ್ವ ಸಿದ್ಧಾಂತದ ಚೌಕಟ್ಟಿನೊಳಗಿನ ವಿಶಿಷ್ಟ ವ್ಯಾಖ್ಯಾನಗಳು, ಸರಿನಾ?
ಹೌದು ಹೌದು, ಇದು ಅತ್ಯಂತ ಪ್ರಮುಖವಾದ ಅಂಶ. ನಾವಿಲ್ಲಿ ಚರ್ಚೆ ಮಾಡ್ತಿರೋ ಈ ದ್ವಂದ್ವಾರ್ಥಗಳು, ಈ ಪ್ರವಾದಾಂತದ ವಿವರಣೆಗಳು, ಇವು ಈ ಮೂಲ ಗ್ರಂಥ ಮಧ್ವ ಸಿದ್ಧಾಂತದ ದೃಷ್ಟಿಕೋನದಿಂದ ಕೊಡುವ ವ್ಯಾಖ್ಯಾನ.
ಸರಿ.
ಐತಿಹಾಸಿಕವಾಗಿ, ತಾತ್ವಿಕವಾಗಿ ಬುದ್ಧನ ಬೋಧನೆಗಳಿಗೆ, ಬೌದ್ಧ ದರ್ಶನಕ್ಕೆ ಬೇರೆ ಬೇರೆ ವ್ಯಾಖ್ಯಾನಗಳು, ದೃಷ್ಟಿಕೋನಗಳು ಇದ್ದೇ ಇವೆ. ನಾವೀಗ ನೋಡ್ತಿರೋದು ಕೇವಲ ಈ ಒಂದು ಗ್ರಂಥದ ನಿಲುವನ್ನ ಮಾತ್ರ.
ಓಕೆ, ಅದು ಸ್ಪಷ್ಟವಾಯಿತು. ಈಗ ಬಹುಶಃ ಎಲ್ಲಕ್ಕಿಂತ ಆಶ್ಚರ್ಯಕರವಾದ ಮತ್ತು ಕುತೂಹಲಕಾರಿ ಪ್ರಶ್ನೆಗೆ ಬರೋಣ. ಈ ಬುದ್ಧಾವತಾರದ ಕಥೆ, ಅದರ ಬೋಧನೆಗಳ ಈ ಗೂಢಾರ್ಥಗಳು, ಇದೆಲ್ಲಕ್ಕೂ ನಾವು ಪ್ರತಿದಿನ ಮಾಡೋ ಸಂಧ್ಯಾವಂದನೆಯಲ್ಲಿ ಹೇಳೋ ಗಾಯತ್ರಿ ಮಂತ್ರಕ್ಕೂ ಏನ್ ಸಂಬಂಧ? ಇದು ಹೇಗೆ ಸಾಧ್ಯ? ಈ ಗ್ರಂಥ ಇವೆರಡನ್ನೂ ಹೇಗೆ ಜೋಡಿಸುತ್ತೆ?
ಹೌದು, ಇದು ಈ ಗ್ರಂಥದ ಒಂದು ಅತ್ಯಂತ ಆ, ವಿಶಿಷ್ಟವಾದ, ಒಂದು ರೀತಿಯಲ್ಲಿ ಆಳವಾದ ಚಿಂತನೆ ಅಂತ ಹೇಳ್ಬೋದು. ಲೇಖಕರು ಏನ್ ಹೇಳ್ತಾರೆ ಅಂದ್ರೆ, ಗಾಯತ್ರಿ ಮಂತ್ರದ ಒಂದೊಂದು ಪದನು ಭಗವಂತನ ಒಂದೊಂದು ಗುಣವನ್ನ, ಮಹಿಮೆಯನ್ನ ಹೇಳುತ್ತೆ.
ಹೌದು, ಅದು ನಮ್ಗೆ ಗೊತ್ತು.
ಅದೇ ರೀತಿ ಬುದ್ಧನ ಅವತಾರ, ಅವನ ಬೋಧನೆಗಳ ಆ ಆಂತರಿಕ ಅರ್ಥಗಳಿದೆಯಲ್ಲ, ಅವು ಕೂಡ ಭಗವಂತನ ಗುಣಗಳನ್ನೇ, ಅವನ ಲೀಲೆಗಳನ್ನೇ ಹೇಳ್ತವೆ.
ಓ,
ಹಾಗಾಗಿ ನಾವು ಗಾಯತ್ರಿ ಮಂತ್ರದ ಅರ್ಥವನ್ನ ಅನುಸಂಧಾನ ಮಾಡುವಾಗ, ಅಂದ್ರೆ ಚಿಂತನೆ ಮಾಡುವಾಗ, ಬುದ್ಧನ ಈ ಅವತಾರದ ಹಿಂದಿನ ತತ್ವಗಳನ್ನ, ಅವನ ಆ ಗುಣಗಳನ್ನ ಕೂಡ ನೆನಪಿಸ್ಕೊಳ್ಬೋದು, ಧ್ಯಾನಿಸ್ಬೋದು ಅಂತ ಈ ಗ್ರಂಥ ವಿವರಿಸುತ್ತೆ.
ಇದು ಇದು ಕೇಳೋಕೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಹೇಗೆ ಅಂದ್ರೆ ಗಾಯತ್ರಿ ಮಂತ್ರದ ಯಾವ ಪದ ಬುದ್ಧನ ಯಾವ ತತ್ವಕ್ಕೆ, ಅದರ ಆಂತರಿಕ ಅರ್ಥಕ್ಕೆ ಲಿಂಕ್ ಆಗುತ್ತೆ? ಒಂದೆರಡು ಉದಾಹರಣೆ ಕೊಡಿ.
ಖಂಡಿತ. ಲೇಖಕರು ಹಲವಾರು ಕನೆಕ್ಷನ್ಗಳನ್ನ ಹೇಳ್ತಾರೆ. ಕೆಲವು ಮುಖ್ಯವಾದವುಗಳನ್ನ ನೋಡೋಣ.
ಹ್ಮ್
ಬುದ್ಧನ ಬೋಧನೆ ಸರ್ವಂ ಕ್ಷಣಿಕಂ ಇದೆಯಲ್ಲ, ಅದರ ಆಂತರಿಕ ಅರ್ಥ ಭಗವಂತನ ಹೊರತು ಎಲ್ಲಾ ಅಶಾಶ್ವತ. ಇದು ಗಾಯತ್ರಿಯ ಮೊದಲ ಪದ ತತ್ಗೆ ಸಂಬಂಧಿಸಿದೆ ಅಂತಾರೆ.
ತತ್ ಹೇಗೆ?
ತತ್ ಅಂದ್ರೆ ಆ ಪ್ರಸಿದ್ಧನಾದ ಪರಮಾತ್ಮ. ಅವನು ಜಗತ್ತಿಗಿಂತ ಬೇರೆ, ಶಾಶ್ವತ. ಕ್ಷಣಿಕವಾದ ಅಶಾಶ್ವತವಾದ ಈ ಜಗತ್ತಿಗಿಂತ ತತ್ ಸ್ವರೂಪನಾದ ಭಗವಂತ ವಿಲಕ್ಷಣ, ನಿತ್ಯ ಅನ್ನೋ ಚಿಂತನೆಯನ್ನ ಇಲ್ಲಿ ಮಾಡಬಹುದು.
ಓ ಸರಿ, ಹಾಗಾದ್ರೆ ಸರ್ವಂ ಶೂನ್ಯಂ.
ಹಾ, ಅದರ ಆಂತರಿಕ ಅರ್ಥ ಭಗವಂತನ ಮುಂದೆ ಜಗತ್ತು ಅತ್ಯಲ್ಪ ಇದೆಯಲ್ಲ, ಅದು ಗಾಯತ್ರಿಯ ಭರ್ಗಃ ಪದಕ್ಕೆ ಸಂಬಂಧಿಸಿದೆ. ಭರ್ಗಃ ಪದಕ್ಕೆ ಭ ಅಂದ್ರೆ ಭರಣ, ಪೋಷಣೆ, ರ ಅಂದ್ರೆ ರಮಣ, ಕ್ರೀಡೆ, ಗ ಅಂದ್ರೆ ಗಮನ, ನಾಶ ಅಂತ ಅರ್ಥ ಹೇಳಿ ಭಗವಂತನೇ ಈ ಶೂನ್ಯವಾದ ಅಲ್ಪವಾದ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ಅಂತ ಚಿಂತಿಸಬಹುದು. ಭರ್ಗಃ ಅಂದ್ರೆ ತೇಜಸ್ಸು ಅಂತ ಒಂದು ಅರ್ಥ ಇದೆಯಲ್ಲ, ಹಾಗೆ ನಾಶಕ ಅನ್ನೋ ಅರ್ಥನೂ ಇದೆ.
ಓ, ಭರ್ಗಃ ಪದಕ್ಕೆ ಇಷ್ಟೆಲ್ಲ ಅರ್ಥಗಳಿವೆಯಾ?
ಹೌದು. ಹಾಗೆಯೇ ಸರ್ವಂ ಅಸತ್ ಅಂದ್ರೆ ಜಗತ್ತು ಅ ಎಂಬ ಭಗವಂತನಿಂದ ನಾಶವಾಗುವುದು ಅನ್ನೋ ಆಂತರಿಕ ಅರ್ಥ ಕೂಡ ಈ ಭರ್ಗಃ ಪದದ ಗ is equal to ಗಮನ ನಾಶ ಮಾಡುವನು ಅನ್ನೋ ಅರ್ಥಕ್ಕೆ ಸಹಜವಾಗಿ ಹೊಂದಿಕೊಳ್ಳುತ್ತೆ.
ಸರಿ ಸರಿ.
ಇನ್ನೊಂದು ಉದಾಹರಣೆ, ಸರ್ವಂ ಅಭಾವಃ ಅಂದ್ರೆ ಜಗತ್ತು ಅ ಎಂಬ ಭಗವಂತನಿಂದಲೇ ಉಂಟಾಗುವುದು, ಭಾವಃ is equal to ಉತ್ಪತ್ತಿ ಅನ್ನೋ ಆಂತರಿಕ ಅರ್ಥ ಇದು ಗಾಯತ್ರಿಯ ಸವಿತೃ ಪದದ ಸೃಷ್ಟಿಕರ್ತ ಅನ್ನೋ ಅರ್ಥಕ್ಕೆ ನೇರವಾಗಿ ಹೊಂದುತ್ತೆ.
ಹೌದು, ಸವಿತೃ ಅಂದ್ರೆ ಸೃಷ್ಟಿಕರ್ತ ಅಂತ ಹೇಳ್ತೀವಿ.
ಅದೇ ರೀತಿ ಸರ್ವಂ ಜ್ಞಾನಾತ್ಮಕಂ ಅಂದ್ರೆ ಎಲ್ಲವೂ ಜ್ಞಾನಸ್ವರೂಪನಾದ ಭಗವಂತನ ಅಧೀನ ಅನ್ನೋ ಆಂತರಿಕ ಅರ್ಥ ಇದು ಭರ್ಗಃ ಪದದ ಗ ಅಕ್ಷರಕ್ಕೆ ಜ್ಞಾನಪ್ರದ ಅಥವಾ ಪ್ರೇರಕ ಅನ್ನೋ ಅರ್ಥವನ್ನು, ಮತ್ತೆ ಮಂತ್ರದ ಕೊನೆಯ ಭಾಗ ಧಿಯೋ ಯೋನಃ ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿ ಪ್ರೇರಿಸುತ್ತಾನೋ ಅನ್ನೋದನ್ನು ನೆನಪಿಸುತ್ತೆ. ಬುದ್ಧನೂ ಜ್ಞಾನ ಕೊಟ್ಟವನಲ್ವೇ?
ವಾ, ಅಂದ್ರೆ ಇದು ಇದು ಸುಮ್ನೆ ಪದಗಳ ಹೋಲಿಕೆ ಅಲ್ಲ, ಗಾಯತ್ರಿ ಮಂತ್ರದ ಪದಗಳು ಹೇಳೋ ಭಗವಂತನ ಗುಣಗಳೇ ಬುದ್ಧನ ಬೋಧನೆಗಳ ಒಳಗಿನ ಅರ್ಥದಲ್ಲೂ ಕಾಣುತ್ತೆ. ಹಾಗಾಗಿ ಗಾಯತ್ರಿ ಜಪ ಮಾಡುವಾಗ ಈ ಬುದ್ಧನ ತತ್ವಗಳನ್ನು ಚಿಂತಿಸಬಹುದು ಅಂತ ಈ ಗ್ರಂಥ ಹೇಳತ್ತೆ ಅಲ್ವಾ?
ನಿಖರವಾಗಿ. ಅದನ್ನೇ ಅನುಸಂಧಾನ ಅಂತ ಈ ಗ್ರಂಥ ಪದೇ ಪದೇ ಒತ್ತಿ ಹೇಳೋದು. ಈ ಗ್ರಂಥ ಬುದ್ಧನನ್ನ ಜ್ಞಾನದಾಯಿ ಅಂತ ಕರೆಯುತ್ತೆ.
ಯಾಕಂದ್ರೆ ಅವನು ಒಂದೇ ಮಾತಿನಿಂದ ಒಂದೇ ಸಮಯದಲ್ಲಿ ಅಸುರರಿಗೆ ಅಜ್ಞಾನವನ್ನು, ಮೋಹ, ದೇವತೆಗಳಿಗೆ ಸತ್ಯಜ್ಞಾನವನ್ನು ಕೊಟ್ಟ.
ಹ್ಮ್ ಹೌದು.
ಹಾಗೆ ಅವನು ಕಲಿಯುಗದಲ್ಲಿ ಬಂದ್ರೂ ಅವನು ದ್ವಾಪರ, ತ್ರೇತ, ಕೃತಯುಗಗಳಲ್ಲೂ ಇರೋ ನಿತ್ಯನಾದ ಭಗವಂತನೇ. ಅದಕ್ಕೆ ಅವನನ್ನ ತ್ರಿಯುಗ ಅಂತಾನೂ ಕರೀತಾರೆ. ಈ ಎಲ್ಲಾ ಗುಣಗಳನ್ನ, ಜ್ಞಾನ ಕೊಡೋದು, ಮೂರು ಕಾಲದಲ್ಲೂ ಇರೋದು, ಸೃಷ್ಟಿ ಮಾಡೋದು, ನಾಶ ಮಾಡೋದು, ಇವೆಲ್ಲ ಗಾಯತ್ರಿ ಮಂತ್ರದ ತತ್ ಸವಿತೃ ವರೇಣ್ಯಂ ಭರ್ಗಃ ದೇವಸ್ಯ ಧೀಮಹಿ ಧಿಯೋಯೋನ ಪ್ರಚೋದಯಾತ್, ಹೀಗೆ ಪ್ರತಿ ಪದದ ಅರ್ಥ ಚಿಂತನೆಯಲ್ಲೂ ಅಳವಡಿಸಿಕೊಂಡು ಅನುಸಂಧಾನ ಮಾಡಬಹುದು ಅಂತ ಲೇಖಕರು ವಿಸ್ತಾರವಾಗಿ ಬರೆದಿದ್ದಾರೆ.
ಇದು ನಿಜಕ್ಕೂ ಒಂದು ಆಳವಾದ ಮತ್ತು ನಮಗೆ ಗೊತ್ತಿರದ ಒಂದು ಸಂಪರ್ಕವನ್ನ ತೋರ್ಸುತ್ತೆ. ನಾವು ಕೇವಲ ಗಾಯತ್ರಿ ಮಂತ್ರವನ್ನ ಬಾಯ್ಪಾಠ ಹೇಳೋದಲ್ಲ, ಅದರ ಪ್ರತಿ ಪದದ ಮೂಲಕ ಭಗವಂತನ ಲೀಲೆಗಳನ್ನ, ಅವತಾರಗಳ ಉದ್ದೇಶಗಳನ್ನ ಹೀಗೆಲ್ಲ ಚಿಂತಿಸಬಹುದು ಅನ್ನೋದೇ ಒಂದು ದೊಡ್ಡ ವಿಷಯ. ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಿಂದ, ಈ ಮೂಲ ಗ್ರಂಥದ ವಿಶ್ಲೇಷಣೆಯಿಂದ ನಾವು ಮುಖ್ಯವಾಗಿ ತಗೋಬೇಕಾದ ಅಂಶಗಳೇನು ಅಂತ ಒಮ್ಮೆ ಹೇಳ್ಬೋದಾ?
ಖಂಡಿತ. ಒಟ್ಟಾರೆಯಾಗಿ ಈ ಮೂಲ ಗ್ರಂಥದ ವಿಶ್ಲೇಷಣೆ ಪ್ರಕಾರ ಮೂರು ಮುಖ್ಯ ಅಂಶಗಳು.
ಬುದ್ಧಾವತಾರ ಒಂದು ಕಾರ್ಯತಂತ್ರ. ಇದು ಕೇವಲ ಸಹಜ ಅವತಾರ ಅಲ್ಲ, ದೇವತೆಗಳ ಕೋರಿಕೆ ಮೇರೆಗೆ ಅಸುರರನ್ನ ದಾರಿ ತಪ್ಪಿಸ್ಲಿಕ್ಕಾಗಿ ವಿಷ್ಣು ಮಾಡಿದ ಒಂದು ಮೋಹನ ತಂತ್ರ.
ಸರಿ.
ಎರಡು, ಬೋಧನೆಗಳ ದ್ವಂದ್ವಾರ್ಥ, ಅಂದ್ರೆ ಪ್ರವಾದ ಅಂತ. ಬುದ್ಧನ ಮಾತುಗಳಿಗೆ ಎರಡು ಅರ್ಥಗಳಿದ್ವು. ಒಂದು ಹೊರಗಿನ ಅರ್ಥ ಅಸುರರಿಗೆ, ಇನ್ನೊಂದು ಒಳಗಿನ ನಿಜವಾದ ಅರ್ಥ ದೇವತೆಗಳಿಗೆ.
ಹ್ಮ್.
ಮೂರು, ಗಾಯತ್ರಿ ಮಂತ್ರದೊಂದಿಗೆ ಅನುಸಂಧಾನ. ಈ ಒಳಗಿನ ಅರ್ಥಗಳನ್ನ, ಬುದ್ಧನ ಗುಣಗಳನ್ನ ಗಾಯತ್ರಿ ಮಂತ್ರದ ಪದಗಳ ಅರ್ಥ ಚಿಂತನೆಯ ಮೂಲಕ ಅರ್ಥಪೂರ್ಣವಾಗಿ ಧ್ಯಾನಿಸಬಹುದು, ಅನುಸಂಧಾನ ಮಾಡಬಹುದು. ಇದು ಈ ಗ್ರಂಥ ಕೊಡುವ ಬಹುಶಃ ಅತ್ಯಂತ ವಿಶಿಷ್ಟವಾದ ಕೊಡುಗೆ.
ಖಂಡಿತವಾಗಿಯೂ. ಇದು ನಾವು ಸಾಮಾನ್ಯವಾಗಿ ಬುದ್ಧನ ಬಗ್ಗೆ ಅಥವಾ ಗಾಯತ್ರಿ ಮಂತ್ರದ ಬಗ್ಗೆ ಯೋಚಿಸುವ ರೀತಿಗಿಂತ ಬಹಳ ಬೇರೆ ಇದೆ. ಇದು ಒಂದು ನಿರ್ದಿಷ್ಟ ತಾತ್ವಿಕ ನೆಲೆಯ ವ್ಯಾಖ್ಯಾನ ಆದರೂ ನಮ್ಮ ಚಿಂತನೆಯನ್ನ ಕೀಳುಳಿಸುವಂತಿದೆ.
ಹೌದು. ಈಗ ಈ ಚರ್ಚೆಯ ಕೊನೆಯಲ್ಲಿ ಮತ್ತೆ ಆ ಅನುಸಂಧಾನದ ಮಹತ್ವಕ್ಕೆ ಬರೋಣ. ಈ ಗ್ರಂಥ ಅದನ್ನೇ ಮತ್ತೆ ಮತ್ತೆ ಹೇಳುತ್ತೆ.
ಹ್ಮ್.
ಕೇವಲ ನಂಬಿಕೆ, ಕೇವಲ ಆಚರಣೆ, ಕೇವಲ ಯಾಂತ್ರಿಕವಾಗಿ ಮಂತ್ರ ಹೇಳೋದು ಇದರಾಚೆಗೆ ಹೋಗಿ ಅದರ ಹಿಂದಿನ ಆಳವಾದ ಅರ್ಥ, ಉದ್ದೇಶ, ತತ್ವ ಇದನ್ನ ತಿಳಿಯೋ ಪ್ರಯತ್ನವೇ ಅನುಸಂಧಾನ.
ಹಾಗಾದರೆ ನಮ್ಮ ಕೇಳುಗರು ಈ ಚರ್ಚೆಯ ನಂತರ ಯೋಚಿಸಬೇಕಾದ ಒಂದು ವಿಷಯ ಏನದು?
ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಎಷ್ಟೋ ಪದ್ಧತಿಗಳನ್ನ ಪಾಲಿಸ್ತೀವಿ, ಮಂತ್ರಗಳನ್ನ ಹೇಳ್ತೀವಿ, ಪೂಜೆ ಮಾಡ್ತೀವಿ ಅಲ್ವಾ?
ಹೌದು.
ಅವುಗಳನ್ನ ಒಮ್ಮೆ ನೋಡೋಣ, ಅವು ಕೇವಲ ಒಂದು ರುಟೀನ್ ಆಗಿ, ಒಂದು ಮೆಕ್ಯಾನಿಕಲ್ ಅಭ್ಯಾಸವಾಗ್ಬಿಟ್ಟಿದೆಯಾ? ಅಥವಾ ಅವುಗಳ ಒಳಗಿನ ಅರ್ಥವನ್ನ ಹುಡುಕೋಕೆ, ಅದರ ಹಿಂದಿನ ತತ್ವವನ್ನ, ನಮ್ಮ ಜೀವನಕ್ಕೆ ಅದರ ನಿಜವಾದ ಅರ್ಥವನ್ನ, ರೆಲೆವೆನ್ಸ್ ಅನ್ನ ತಿಳಿಯೋಕೆ, ಅಂದ್ರೆ ನಿಜವಾದ ಅನುಸಂಧಾನ ಮಾಡೋಕೆ ನಾವು ಸ್ವಲ್ಪನಾದ್ರೂ ಪ್ರಯತ್ನ ಮಾಡ್ತಿದ್ದೀವಾ? ಈ ಗ್ರಂಥದ ಬೆಳಕಿನಲ್ಲಿ ಯೋಚಿಸಿದರೆ ಕೇವಲ ಹೊರಗಿನ ಆಚರಣೆ ಮುಖ್ಯನಾ ಅಥವಾ ಅದರ ಹಿಂದಿನ ತಿಳುವಳಿಕೆ, ಭಾವನೆ, ಚಿಂತನೆ ಹೆಚ್ಚು ಮುಖ್ಯನಾ? ಈ ಬಗ್ಗೆ ನಾವೆಲ್ಲ ಒಮ್ಮೆ ಯೋಚಿಸ್ಬೋದು.
ಅತ್ಯುತ್ತಮವಾದ ಮಾತು, ನಿಜಕ್ಕೂ ಚಿಂತನೆಗೆ ಹಚ್ಚುವ ವಿಷಯ. ಈ ಆಳವಾದ ಮತ್ತು ವಿಶಿಷ್ಟವಾದ ವಿಶ್ಲೇಷಣೆಯಲ್ಲಿ ನಮ್ಮ ಜೊತೆ ಭಾಗಿಯಾದ ಎಲ್ಲ ಕೇಳುಗರಿಗೂ ನಮ್ಮ ಧನ್ಯವಾದಗಳು. ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ.